ಹರಿ ಓಂ, ನಮಸ್ತೆ. ನಾನು ಮಳವಳ್ಳಿ ಮಂಜುನಾಥ್, ಗೋ ಸಂರಕ್ಷಣಾ ಸಮಿತಿಯ ರಾಜ್ಯ ಸಂಚಾಲಕನಾಗಿ ಸೇವಾ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಈಗ ನಮ್ಮ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ಗಂಜಾಮ್ ಅನ್ನೋ ಪ್ರದೇಶ, ಸಂಗಮದ ರಸ್ತೆಯಲ್ಲಿರ್ತಕ್ಕಂಥ ಒಂದು ಪಂಚಜನ್ಯ ಗೋಹಟ್ಟಿಗೆ ಬಂದಿದ್ದೀವಿ. ಇಲ್ಲಿ ಸಂಕೇತ್ ಅನ್ನೋ ಹುಡುಗ, ವಿದ್ಯಾವಂತ ಹುಡುಗ, ಈ ಬೇರೆಯವ್ರ ರೀತಿ ನಗರ ಪ್ರದೇಶಕ್ಕೆ ಉದ್ಯೋಗವನ್ನು ಆರಿಸ್ಕೊಂಡು ಹೋಗದೆ ಗ್ರಾಮೀಣ ಭಾಗದಲ್ಲಿ ತಾನು ಹುಟ್ಟಿರ್ತಕ್ಕಂಥ ಸ್ಥಳದಲ್ಲೇ ಏನಾದ್ರು ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡ್ಕೋಬೇಕು ಅನ್ನೋ ದೃಷ್ಟಿಯಿಂದ ಗಂಜಾಮ್ನಲ್ಲಿ ಅವರ ಸ್ವಂತ ಮನೆ ಹತ್ರನೇ ಒಂದೆರಡು ದೇಶಿ ಗೋವುಗಳನ್ನು ಕಟ್ಟಿಕೊಂಡು ಗೋ ಉತ್ಪನ್ನಗಳನ್ನ ಮಾಡ್ತಾ ಇತರರಿಗೆ ಮಾದರಿಯಾಗಿ ಬದುಕ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದಾನೆ. ಯಾಕೆಂದರೆ ಈಗ ನಗರೀಕರಣದಿಂದ ಅನೇಕ ಸಮಸ್ಯೆಗಳು ಉದ್ಭವ ಆಗಿದೆ. ಈಗ ಪ್ರಕೃತಿ ವಿಕೋಪಗಳು ನಗರ ಪ್ರದೇಶದಲ್ಲಿ ನೋಡ್ತಿರ್ಬೋದು. ಈಗ ಕಳೆದ ಮೂರ್ನಾಲ್ಕು ದಿವಸದಿಂದ ಮಳೆ ಬಂದಂಥ ಸಂದರ್ಭದಲ್ಲಿ ಇಡೀ ಬೆಂಗಳೂರು ನಗರ ಕೊಚ್ಚೋಗ್ತಾ ಇದೆ. ಯಾಕೆಂದರೆ ಹಳ್ಳ ಕೊಳ್ಳ ಕೆರೆಗಳಲ್ಲೆಲ್ಲ ಮನೆಗಳು ಕಟ್ಟಿದ್ದಾರೆ, ಒಂದು ವ್ಯವಸ್ಥಿತವಾದಂಥ ಒಂದು ನಗರವನ್ನು ಹಾಳು ಮಾಡಿದ್ದಾರೆ. ಅದೆಲ್ಲ ಮನದಂಡು ನಾವು ಗ್ರಾಮೀಣ ಭಾಗದಲ್ಲಿ ಒಳ್ಳೆ ಪರಿಸರದ ದೃಷ್ಟಿಯಿಂದ ಕಾವೇರಿ ನದಿಯ ತಟದಲ್ಲಿರ್ತಕ್ಕಂಥ ಒಂದು ಗಂಜಾಂ ಪ್ರದೇಶದಲ್ಲಿ ಅವ್ರ ಮನೆಯಲ್ಲಿ ಅವನು ಗವ್ಯೋತ್ಪನ್ನವನ್ನು ಮಾಡಿಕೊಂಡು, ಅದಲ್ಲದೆ ಇವನಲ್ಲದೆ ಬೇರೆಯವ್ರಿಗೂ ಕೂಡ ತರಬೇತಿಯನ್ನು ಕೊಟ್ಟು ಎಲ್ಲ ಕೂಡ ಒಂದು ಸ್ವಂತ ಉದ್ಯೋಗವನ್ನು ಅವರವ್ರ ಗ್ರಾಮದಲ್ಲಿ ಅವ್ರು ಹುಟ್ಟಿದಂಥ ಸ್ಥಳದಲ್ಲೇ ಮಾಡಬೇಕು, ಒಂದು ಪರಿಸರಕ್ಕೆ ಪೂರಕವಾದಂಥ ಒಂದು ಕೆಲಸವನ್ನು ಮಾಡಬೇಕು, ಆದಾಯನೂ ಗಳಿಸ್ಬೇಕು, ಜೊತೆಗೆ ಇತರರಿಗೆ ಮಾದರಿಯಾಗಿ ಬದುಕಬೇಕು ಅನ್ನೋ ಉದ್ದೇಶದಿಂದ ಈಗ ಅವನು ಮಾಡ್ತಾ ಇದ್ದಾನೆ. ಬನ್ನಿ ಈಗ ಆ ಸ್ಥಳಕ್ಕೆ ಹೋಗಿ ನೋಡೋಣ. ಮಾದರಿ ಯುವಕನನ್ನು ನಾವೆಲ್ಲ ಒಂದು ಪ್ರೋತ್ಸಾಹ ಮಾಡಿ ನಾವು ಅವ್ರ ಉತ್ಪನ್ನಗಳನ್ನು ಖರೀದಿ ಮಾಡೋದ್ರ ಮುಖಾಂತರ ಅವ್ರಿಗೆ ಒಂದು ಗೌರವವನ್ನು ಕೊಟ್ಟು ಗೋವುಗಳನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಪರೋಕ್ಷವಾಗಿ ಒಂದು ಸಹಕಾರವನ್ನು ನೀಡೋಣ ಅಂತ ಕೇಳ್ಕೊತೀನಿ. ನನ್ನ ಹೆಸರು ಗಂಜಾಮ್ ಗಂಜಾಮಲ್ಲ ನಿವಾಸಿ ಸಂಕೇತ್ ಅಂತ. ಇವನು ನಿರುದ್ಯೋಗಿ ಒಂದು ನಿರುದ್ಯೋಗವನ್ನು ಮೆಟ್ಟಿ ನಿಂತಿದ್ದಾನೆ. ಗ್ರಾಮೀಣ ಭಾಗದಲ್ಲಿ ಸ್ವಂತ ಉದ್ಯೋಗ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈಗ ಗೋವುಗಳನ್ನು ಸಾಕಿಕೊಂಡು ಗೋ ಉತ್ಪನ್ನಗಳನ್ನು ತಯಾರು ಮಾಡ್ತಾ ಇದ್ದಾನೆ. ಈಗ ಇತ್ತೀಚಿನ ದಿನಗಳಲ್ಲಿ ಈಗ ಗಣಪತಿ ಡ್ಯಾಶ್ ಬೋರ್ಡ್ ಗಣಪತಿ ಆಗ್ಬೋದು, ಧೂಪ ಆಗ್ಬೋದು, ಆಮೇಲೆ ಸೊಳ್ಳೆ ಬತ್ತಿ, ಆಮೇಲೆ ದೀಪ, ಧೂಪ ಇನ್ನಿತರ ವಸ್ತುಗಳನ್ನು ಮಾಡಿ ಜನಗಳಿಗೆ ಹತ್ತಿರವಾಗ್ತಕ್ಕಂಥ ಕೆಲಸ ಮಾಡ್ತಿದ್ದಾನೆ. ಒಂದು ಸ್ವಲ್ಪ ಏನು ಅಂತಂದರೆ ಜನಬಳಕೆ ಸ್ವಲ್ಪ ಕಡಿಮೆ ಇದೆ. ಇತ್ತೀಚೆಗೆ ನಮ್ಮ ನಂದಿ ಯಾತ್ರೆ ಏನಾಯಿತು, ನಂದಿ ಯಾತ್ರೆ ನಂತರ ಇವನನ್ನು ಒಂದೊಂದು ಕಾರ್ಯಕ್ರಮಗಳು ಕರ್ಕೊಂಡು ಹೋಗೋದು, ಪರಿಚಯ ಮಾಡಿಸೋದು ಜನಗಳಿಗೆ. ಆಮೇಲೆ ನಂದಿ ಯಾತ್ರೆಯಲ್ಲಿ ಅತಿ ಹೆಚ್ಚು ಗಣಪತಿ ಮಾರಾಟ ಆಗಿದ್ದು ಇವಂದೇ. ಯಾಕೆಂದರೆ ಉತ್ಕೃಷ್ಟ ದರ್ಜೆಯಲ್ಲಿ ಮಾಡಿದ್ದಾನೆ, ಒಂದು ನ್ಯಾಯಯುತವಾದ ಬೆಲೆಯಲ್ಲಿ ಜನಗಳಿಗೆ ತಲುಪಬೇಕು ಅನ್ನೋ ಉದ್ದೇಶದಿಂದ ಕೊಡ್ತಾ ಇದ್ದಾನೆ. ಕೆಲವೆಲ್ಲ ಆನ್ಲೈನ್ ನೋಡ್ಬೋದು, ಸಿಕ್ಕಾಪಟ್ಟೆ ರೇಟ್ ಇದೆ. ಅಂದರೆ ಅವ್ರ ಪದಾರ್ಥ ಅವ್ರು ಮಾರ್ಕೋತಾರೆ, ಆದರೆ ಈ ಬೆಲೆಗೂ ಸಿಗ್ಬೋದು ಅಂತ ಒಂದು ರೂಪುರೇಷೆಗಳನ್ನು ಹಾಕಿ ಕೊಡ್ತಕ್ಕಂಥ ಕೆಲಸವನ್ನು ಈ ಯುವಕ ಮಾಡಿದ್ದಾನೆ. ಇತರರಿಗೆ ಮಾದರಿಯಾಗಿ ಒಂದು ಗೋಹಟ್ಟಿ ಒಳಗಡೆ ಮಾಡ್ತಾಯಿದ್ದಾನೆ. ಪಂಚಜನ್ಯ ಗೋಹಟ್ಟಿ ಅಂತ ಇವ್ರದ್ದು ಗಂಜಾಮಲ್ಲಿ ಸಂಗಮ ರಸ್ತೆಯಲ್ಲಿದೆ. ಈ ಇದನ್ನು ಇವನು ಒಂದು ಅಭಿವೃದ್ಧಿ ಪಡಿಸ್ಲಿ ನಿಷ್ಠ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾಯಿದ್ದಾನೆ. ಸ್ವಲ್ಪ ಅವನು ಜನಬಳಕೆ ಕಡಿಮೆ ಇದ್ದಿದ್ದರಿಂದ ಇತ್ತೀಚೆಗೆ ಸ್ವಲ್ಪ ನಂದಿ ಯಾತ್ರೆ ಆದ ನಂತರ ಒಂದೊಂದು ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗೋದು, ಅಲ್ಲಿ ಪರಿಚಯ ಮಾಡಿಸೋದು. ಅವ್ನು ಗವ್ಯೋತ್ಪನ್ನ ನೋಡಿದಾಗ ಇದೇನಪ್ಪ ಇಷ್ಟೆಲ್ಲ ಯಾವಾಗಿನ ಮಾಡ್ತಾ ಇದೆಯಾ ಅಂದರೆ ಎರಡು ಮೂರು ವರ್ಷದಿಂದ ಮಾಡ್ತಿದ್ದೆ ಅಂತ ಹೇಳೋನು.
ಎರಡು ಮೂರು ವರ್ಷದಿಂದ ಇವ್ರೂರಲ್ಲೇ ಅವನ್ನ ಕೇಳ್ಬೋದು, ಒಂದು ಹತ್ತರಿಂದ ಹದಿನೈದು ಜನಕ್ಕೆ ಬಿಟ್ಟರೆ ಯಾರಿಗೂ ಗೊತ್ತಿಲ್ಲ. ಯಾಕಂದರೆ ಜಾಸ್ತಿ ಅವ್ನ ಕೆಲಸ ಆಯಿತು ಅವನಾಯಿತು ಮಾಡ್ಕೋತಿದ್ದ. ಈಗ ಮಾರುಕಟ್ಟೆ ದೃಷ್ಟಿಯಿಂದ ಹೊರಗಡೆ ಪರಿಚಯ ಆದರೆ ಮಾತ್ರ ಅನ್ನೋದು ಒಂದು ಬಳಕೆಗೆ ಬಂದಿದೆ. ಪರಿಚಯ ಆದರೆ ಇವನ ವಸ್ತುಗಳು ನೋಡಿದ್ರೆ ಖರೀದಿ ಮಾಡ್ತಾರೆ, ಒಂದು ನ್ಯಾಯಯುತವಾದ ಬೆಲೆಯಲ್ಲಿ ಕೊಡ್ತಾನೆ. ಅವನ ಉತ್ಪನ್ನಗಳನ್ನು ಖರೀದಿ ಮಾಡಿ ಅವನಿಗೊಂದು ಬೆಂಬಲವನ್ನು ಕೊಡ.
ಅಂತ ನಾನು ಗಂಜಾಂ ಗ್ರಾಮದವನು. ನಾನು ಇತ್ತೀಚೆಗೆ ಒಂದು ನಾಲ್ಕು ವರ್ಷದಿಂದ ಹಸು ಕಟ್ಕೊಂಡಿದ್ದೀನಿ. ಅಂದರೆ ನಾಟಿ ಹಸುಗಳನ್ನ ನಾಲ್ಕು ವರ್ಷದಿಂದ ಅಂತನೂ ಕಟ್ಕೊಂಡಿದ್ದೀನಿ. ಆದರೆ ನಾನು ಬರೀ ಹಾಲು ಮಾರಾಟ ಮಾಡ್ಕೊಂಡಿದ್ದೆ. ಹಾಲು ಮಾರಾಟ ಮಾಡ್ಕೊಂಡಿದ್ರೆ ಏನು ಮಾಡೋದು, ಬರೀ ಹಾಲು ಮಾರ್ಕೊಂಡೇ ಇದ್ದರೆ ಇದ್ರಲ್ಲಿ ಹಾಲು ಆಗಲ್ಲ. ಆರು ತಿಂಗಳು ಹಾಲು ಸಿಗುತ್ತೆ, ಆರು ತಿಂಗಳು ಹಾಲು ಸಿಗೋಲ್ಲ ನಾಟಿ ಹಸುಗಳಲ್ಲಿ. ಏನಾರ ಎಕ್ಸ್ಟ್ರಾ ಏನಾದ್ರು ಮಾಡಬೇಕು ಅಂತ ನೋಡಿ ಹಂಗೆ ತಿಳ್ಕೊಂಡು ಹಿಂಗೆ ಪ ಗವ್ಯೋತ್ಪನ್ನಗಳು ತರಬೇತಿಗಳು ಕೊಡ್ತಿರ್ತಾರೆ. ತರಬೇತಿ ಕೊಡೋ ಸಮಯದಲ್ಲೆಲ್ಲ ಹೋಗಿ ಕಲ್ತ್ಕೊಂಡು ಬಂದು ಇತ್ತೀಚ್ಗೆ ಎರಡು ವರ್ಷದಿಂದ ಈ ಗವ್ಯೋತ್ಪನ್ನಗಳು ಮಾಡೋದು, ಸ ಇದು ಸಗಣಿಯಿಂದ ಗಣೇಶಗಳು ಮಾಡೋದು, ಧೂಪ ಮಾಡೋದು, ದೀಪ ಮಾಡೋದು, ಆಮೇಲೆ ಗೋಮೂತ್ರ ಇಂದ ಈ ಪೆನಾಯ್ಲ್ ಮಾಡೋದು, ಪೆನಾಯ್ಲ್ಗಳು ಮಾಡೋದು ಕಲ್ತ್ಕೊಂಡೆ. ಹಂಗೆ ದಂತಮಂಜನ ಮಾಡೋದು, ಇದು ದಂತಮಂಜನ.
ಹಲ್ಲುಜ್ಲಿಕ್ಕೆ
ಇದು ನೂರಕ್ಕೆ ನೂರರಷ್ಟು ಸಾವಯವ ಪದಾರ್ಥಗಳಿಂದಲೇ ಮಾಡಿರೋದು, ಅರ್ಬ ಹರ್ಬಲ್ಸು ಹಾಕೇ ಮಾಡಿರೋದು.
ಏನೇನು ಹಾಕ್ತೀರಪ್ಪ ಇದಕ್ಕೆ?
ಬೇವಿನೆಲೆ ಪುಡಿ, ಕಾಡು ತುಳಸಿ ಪುಡಿ, ಲವಂಗ ಪುಡಿ, ಸೈಂಧವ ಲವಣ, ಆಮೇಲೆ ಬೆರಣಿನ ಇಜ್ಲು ಮಾಡಿ, ವಿಭೂತಿ ಮಾಡಲ್ಲ, ಇಜ್ಲು ಮಾಡಿ ಮಾಡ್ತೀವಿ ಇದನ್ನು.
ಹಾಂ, ಹ್ಞೂ ಹ್ಞೂ ಹ್ಞೂ
ಇಜ್ಲು ಮಾಡೋದ್ರಿಂದ ಏನು ಅಂದರೆ, ವಿಭೂತಿ ಮಾಡಿದ್ರೆ ಹಲ್ಲು ಸ ಹಲ್ಲಲ್ಲೆಲ್ಲ ಸುಟ್ಟೋ ಥರ ಆಗ್ತದೆ ಅಂತ ಹೇಳಿದ್ರು. ಮೊದಲು ವಿಭೂತಿಲೇ ಮಾಡ್ತಿದ್ದಿದ್ದು, ಅದಕ್ಕೆ ಇಜ್ಲು ಮಾಡಿ ಮಾಡ್ತೀವಿ. ಆಮೇಲೆ ಇಜ್ಲು ಮಾಡೋದ್ರಿಂದ ಯಾವುದೇ ರೀತಿ ಕೊಳಕಿರೋದಿಲ್ಲ, ಪೂರ್ತಿ ಕ್ಲಿಯರ್ ಆಗುತ್ತೆ ಇಜ್ಲು ಮಾಡೋದ್ರಿಂದ. ಅದಕ್ಕೋಸ್ಕರ ಇಜ್ಲು ಮಾಡಿ ಮಾಡ್ತಾಯಿದ್ದೀವಿ ವಿಭೂತಿ.
ದುರ್ಗಂಧನೂ ಕೂಡ ಬರಲ್ಲ.
ದುರ್ಗಂಧನೂ ಕೂಡ ಬರಲ್ಲ. ಲವಂಗ ಇರೋದು, ಲವಂಗ ಮತ್ತು ಕಾಡು ತುಳಸಿ ಇರೋದ್ರಿಂದ ನಿಮಗೆ ಬಾಯಿಂದ ದುರ್ಗಂಧ ಬರೋಕೆ ಬಿಡಲ್ಲ. ಆಮೇಲೆ ಬಾಯಲ್ಲೆಲ್ಲ ಸಣ್ಣ ಸಣ್ಣದಿಲ್ಲಿ ಸಿಗಾಕೊಂಡಿರುತ್ತೆ ಅದು ಪಾರ್ಟಿಕಲ್ಸ್, ಒಂದೊಂದು ಚಿಕ್ಕ ಚಿಕ್ಕ ಕಣಗಳು ಸಿಗಾಕೊಂಡಿರೋದ್ರಿಂದ ನಿಮಗೆ ದುರ್ಗಂಧ ಬರೋದು. ಬೆಳಗ್ಗೆ ಉಜ್ಜಿದ್ರೆ ನೀವು ರಾತ್ರಿ ಗಂಟೆ ಹೆಂಗಿರುತ್ತೆ ಅಲ್ಲೋ ಹಾಗೆ ಇರುತ್ತೆ, ಹಾಗೆ ಇರುತ್ತೆ ಅದು. ಮತ್ತು ಇದು ಗೋಮೂತ್ರದಿಂದ ಮಾಡಿರೋಂಥದ್ದು ಗೋನಾಯಿಲ್, ಪೆನಾಯಿಲು. ಆದರೆ ನಾವು ಗೋನಾಯಿಲ್ ಅಂತಲೇ ಇಟ್ಕೊಂಡಿರ್ತೀವಿ ಹೆಸರು. ಗೋಮೂತ್ರ ಬೇಸಡ್ ಇದು.
ಇದಕ್ಕೆಲ್ಲ ಏನು ಹಾಕ್ತೀರಿ?
ಇದಕ್ಕೆ ಗೋಮೂತ್ರ ಅರ್ಕ, ಅರ್ಕ ತೆಗೆದು ಮಾಡೋದು ಗೋಮೂತ್ರ ಅರ್ಕ.
ವಾಸನೆ ಚೆನ್ನಾಗಿದೆ.
ಹ್ಞೂ ನೀಲಗಿರಿ ಎಣ್ಣೆ ಹಾಕಿರ್ತೀವಿ, ಬೇವಿನ ಎಣ್ಣೆ ಹಾಕಿರ್ತೀವಿ, ಆಮೇಲೆ ಲೆಮನ್ ಗ್ರಾಸ್ ಆಯಿಲು, ನಿಂಬೆ ಹುಲ್ಲು, ನಿಂಬೆ ಹುಲ್ಲಿನ ಎಣ್ಣೆನೂ ಹಾಕಿರ್ತೀವಿ ಇದಕ್ಕೆ.
ಹಾಂ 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 ಕೆಮಿಕಲ್ ಇಲ್ಲದೆ ಇರ್ತಕ್ಕಂಥದ್ದು.
ಕೆಮಿಕಲ್ ಇಲ್ಲ, ಇದು ನಿಲ್ಲು, ಕೆಮಿಕಲೇ ನಿಲ್ಲು ಇದರಲ್ಲಿ.
ಹ್ಞೂ ಹ್ಞೂ
ಅರ್ಕ ಯಾವುದೇ ಯಾವುದೇ ಪದಾರ್ಥಕ್ಕೆ ನೀವು ಅರ್ಕ ಹಾಕ್ತೀನಿ ಅಂದರೆ ಅರ್ಕ ಅರ್ಕನೂ ಕೂಡ ನಿಮ್ದು ಎಂಥ ಪೆಸ್ಟಿಸೈಡ್ ಇದ್ದರೂ ಅರ್ಕ ನಿಲ್ ಮಾಡಿಬಿಡುತ್ತೆ, ಎಂಥ ಕೆಮಿಕಲ್ ಇದ್ರೂ.
ಅರ್ಕ ಅಂದರೆ ಗೋಮೂತ್ರದಿಂದ ಮಾಡಿರ್ತ
ಗೋಮೂತ್ರದಿಂದ ಡಿಸ್ಟಿಲೇಷನ್ ಮಾಡಿರ್ತೀವಿ ಅದನ್ನು ಅರ್ಕನ. ಈಗ ಗಣೇಶಕ್ಕೆ ಇದು ಕ ಹ್ಯಾಂಗಿಂಗ್ ಗಣೇಶ ಇದು.
ಇಲ್ಲ, ಇದು ಇದು
ಇದಕ್ಕೆ ಪೇಂಟ್ ಮಾಡ್ತಾಯಿದ್ದೀನಿ. ಬರೀ ಪೇಂಟ್ ಅಂದರೆ ಏನಿಲ್ಲ, ನ್ಯಾಚುರಲಾಗೇ ಇರುತ್ತೆ. ಅದಕ್ಕೆ ಕಣ್ಣು, ನಾಮ, ದಂತ ಮತ್ತು ಜನವಾರ ಬಿಟ್ಟಿರ್ತೀವಿ ಅಷ್ಟೇ, ಇನ್ನೇನು ಮಾಡಿರಲ್ಲ. ಇದು ನೂರಕ್ಕೆ ನೂರರಷ್ಟು ಸಗಣಿ. ಇದು ಅಂಟಕ್ಕೋಸ್ಕರ ಜಿಗುಟು ಅಂತ ಬರುತ್ತೆ, ಅದೊಂದು ಮರದ ಪೌಡ್ರ್, ಅದು ಜಿಗುಟು ಗಮ್ಮು ಅಷ್ಟೇ ಅದು. ಅದನ್ನು ಹಾಕಿ ಇದು ಮಾಡಿರ್ತೀವಿ ನೂರಕ್ಕೆ ನೂರರಷ್ಟು. ನೀವು ಇಟ್ಕೊಂಡು ನೋಡಿ ಬೇಕಾದ್ರೆ, ಲೈಟ್ ವೆಯ್ಟ್ ಇದೆ ತುಂಬ. ನೋಡಿ, ಇಟ್ಕೊಂಡು ನೋಡಿ ಅಣ್ಣ, ತುಂಬ ಲೈಟ್ ವೆಯ್ಟ್ ಇದೆ ಇದು.
ತೂಕ ಏನಿಲ್ಲ. ಹಾಂ, ಇದನ್ನು ನೇತಾಕ್ಬೋದು, ಬಾ ಮನೆ ಬಾಗಿಲು ಬೇಕು ಹಾಕ್ಕೋಬೋದು.
ಹಾಂ, ಆಮೇಲೆ ನೀವು ಸಡನ್ನಾಗಿ ಬಿದ್ದರೂ ಇದು ಬೀಳಿಸ್ತೀನಿ ಬೇಕಾದ್ರೆ ನೋಡಿ, ಬಿದ್ದರೂ ಹೊಡೆಯಲ್ಲ ಇದು, ಬಿದ್ದರೂ ಹೊಡೆಯಲ್ಲ. ನೀವೇ ನೋಡಿದ್ರಿ ಈಗ ಸು ಸುಲಭವಾಗಿ ಹೊಡೆಯಲ್ಲ.
ಗೋಮಯದಿಂದ ಮಾಡಿರ್ತಕ್ಕಂಥ ಗಣಪತಿ. ಹ್ಞೂ,
ಅಕಸ್ಮಾತ್ ಮುರಿತು ಅಂತ ಅನ್ಕೊಳ್ಳಿ, ಮುರಿದೇ ಹೋಯ್ತೇನೋ ಮಕ್ಳು ಆಟ ಆಡ್ಬೇಕಾದ್ರೆ ಏನೋ ಮಾಡಿದ್ರು ಅನ್ಕೊಂಡ್ರೆ ತವಾಗಿ ನೀವು ಹೂ ಕುಂದಕ್ಕೋ ಪಾಟ್ಗಳಲ್ಲ ಹಾಕಂಡ್ರೆ ಗೊಬ್ಬರ ಆಗುತ್ತೆ ಇದು.
ಗಣಪತಿ ಒಂದು ರೂಪುರೇಷೆ ಬಂದಿದೆ ಈಗ. ಈಗ ಪ್ರಾರಂಭಿಕ ಹಂತದಿಂದ ಏನೇನು ಮಾಡ್ಬೇಕು ಇದನ್ನು ಪ್ರಾರಂಭಿಕ ಹಂತದಿಂದ?
ಹೌದು ಸರ್, ಇದನ್ನು ಸಗಣಿನ ಎತ್ಕೋಬೇಕು. ಚೆನ್ನಾಗಿರೋ ಸಗಣಿಗಳನ್ನ ಎತ್ಕೊಂಡು ನೀವು ಬಿಸಿಲಲ್ಲಿ ಒಣಗಿಸ್ಬೇಕು.
ಅಂದರೆ ಹಸು ಇದು ಫೀಡ್ಸು ಗೀಡ್ಸು ಅದೇನು ತಿಂದಿರ್ಬೋದು, ಹೊರಗಡೆ ಮೇಯ್ಕೊಂಬಂದಿರ್ತಕ್ಕಂಥದ್ದು.
ಏನು ಹಾಕಿರ್ಬಾರ್ದು, ನ್ಯಾಚುರಲಾಗಿ ಬಂದಿರೋದನ್ನು ಒಯ್ಕ ಬಂದಿರೋದಂತ ಚ ನೀಟಾಗಿ ಒಣಗಿಸಿದ್ರೆ ಒಂದು ನಾಲ್ಕು ದಿನದಿಂದ ಐದು ದಿನ ಮ್ಯಾಕ್ಸಿಮಮ್ ಅಂದರೆ ನಿಮ್ಗೊಂದು ವಾರ ಒಣಗೋಗುತ್ತೆ ಪೂರ್ತಿ.
ಹ್ಞೂ ಹ್ಞೂ
ಹತ್ತು ಕೆ ಜಿ ಒಣಗಿಸಿದ್ರೆ ನಿಮಗೆ ಮೂರಿಂದ ನಾಲ್ಕು ಕೆ ಜಿ ಸಿಗುತ್ತೆ. ಹಸು ಅದು ಹೆಂಗೆ ತೊಪ್ಪೆ ಕೊಡುತ್ತೆ ಅದ್ರ ಮೇಲೆ ಡಿಪೆಂಡ್. ಒಂದೊಂದು ಸರಿ ನೀರು ಜಾಸ್ತಿ ಅಂಶ ಇರುತ್ತೆ, ಕಮ್ಮಿ ಇರುತ್ತೆ. ಮೂರಿಂದ ನಾಲ್ಕು ಕೆ ಜಿ ಸಿಗುತ್ತೆ ಹತ್ತು ಕೆ ಜಿ ಒಣಗಿಸಿದ್ರೆ ನಿಮ್ಗೆ ಇಪ್ಪತ್ತೈದು ಪರ್ಸೆಂಟ್ ಅಂತ ಅಂದ್ಕೊಳ್ಳಿ.
ಒಂದು ಇಪ್ಪತ್ತೈದು ಪರ್ಸೆಂಟು ಇಪ್ಪತ್ತೈದು ಪರ್ಸೆಂಟ್ ಗ್ಯಾರಂಟಿ. ಹಾಂ ಹಾಂ
ಅನ್ಕಂಡು ಅದು ಒಣಗಿಸಿದ್ಮೇಲೆ ಒಣಗಿಸಾದ್ಮೇಲೆ ಚೆನ್ನಾಗಿ ಪೌಡ್ರು ಮಾಡಿಸ್ಕೋಬೇಕು, ಪುಡಿ ಮಾಡಬೇಕು ಮಿಷಿನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮನೇಲಿದ್ದರೆ ಮನೇಲಿ ಮಿಕ್ಸಿಲಿ ಮಾಡ್ಕೋಬೋದು, ಇಲ್ಲಾಂದರೆ ಹೊರಗಡೆ ಮಾಡೋರಿದ್ದಾರೆ ಅವ್ರು ಅಲ್ಲೂ ಮಾಡಿಸ್ಬೋದು.
ಹ್ಞೂ ಹ್ಞೂ
ಪೌಡ್ರು ಮಾಡಾದಮೇಲೆ ಇದಕ್ಕೆ ದೇ ಪೌಡ್ರನ್ನ ಒಂದು ಪ್ರಮಾಣ ಇರುತ್ತೆ. ಒಂದು ಕೆ ಜಿಗೆ ಇಷ್ಟು ಜಿಗುಟು ಹಾಕ್ಬೇಕು, ಒಂದು ಕೆ ಜಿಗೆ ಮುನ್ನೂರು ಗ್ರಾಮು.
ಹ್ಞೂ
ಒಂದೊಂದು ಒಂದೊಂದು ಪದಾರ್ಥಕ್ಕೆ ಒಂದೊಂದು ಪ್ರಮಾಣ ಇರುತ್ತೆ. ಇವಾಗ ಧೂಪಕ್ಕಾದರೆ ಕಡಿಮೆ ಪ್ರಮಾಣ ಹಾಕಬೇಕು.
ಹಾಂ
ಇದು ಇದಕ್ಕಿಂತ ಇನ್ನೂ ಜಾಸ್ತಿ ಹೋದಾಗ ಇದಕ್ಕೆ ನಾನ್ನೂರು ಗ್ರಾಮ್ ಹಾಕ್ಬೇಕಾಗುತ್ತೆ ಜಿಗುಟು. ಅದನ್ನ ಹಾಕಿ ಪ್ರಮಾಣ ಸಣ್ಣ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಆಮೇಲೆ ನೀರು ಹಾಕಿ ನೀಟಾಗಿ ಚಪಾತಿ ಹಿಟ್ಟು ಹೆಂಗೆ ಕಲಸ್ಕೊತೀರ ಹಂಗೆ ಕಲಸ್ಕೊಂಡು ಇದಕ್ಕೆ ಮೋಲ್ಡ್ಗಳಿರುತ್ತೆ, ಮೋಲ್ಡಲ್ಲಿ ಮಾಡೋದು ಸರ್ ಇದು.
ಒಂದು ಕೆ ಜಿ ಗಣಪತಿಗೆ, ಒಂದು ಕೆ ಜಿ ಸಗಣಿಗೆ ಎಷ್ಟು ಗಣಪತಿ ಮಾಡ್ಬೋದು?
ಹಾಂ ಸರ್, ಎರಡರಿಂದ ಮೂರು ಅಂತ ಅನ್ಕೋಬೋದು, ಎರಡರಿಂದ ಮೂರು
ಮೂರು. ಈ ಧೂಪಗಳೆಲ್ಲ ಆದರೆ
ಸರ್. ಧೂಪಗಳಾದರೆ ಇನ್ನೂರು ಇನ್ನೂರೈವತ್ತು ಮಾಡ್ಬೋದು ಸರ್.
ಇನ್ನೂರೈವತ್ತು ಧೂಪ. ಹಂಗಾರೆ ಇದಕ್ಕಿಂತ ಅದು ನಿಮಗೆ ಅನುಕೂಲ, ಅದು ಧೂಪದೆಲ್ಲ.
ಹೌದು, ಅನುಕೂಲನೇ. ಆದರೆ ಇದು ಬೇಗ ಮಾಡ್ಬೋದು, ಧೂಪಗಳು ಒಂದು ಸ್ವಲ್ಪ ನಿಧಾನ ಆಗುತ್ತೆ ಬೇಗ.
ಹಾಂ,
ಇದನ್ನು ನಾವು ಧೂಪನ ಇನ್ನೂರು ಮಾಡೋದ್ರಲ್ಲಿ ಇದನ್ನು ಹತ್ತು ಮಾಡ್ಬೋದು. ಅವಾಗ ಲೆಕ್ಕ ಹಾಕೊಳ್ಳಿ ನೀವು ಎಷ್ಟಾಗುತ್ತೆ.
ಆ ಥರ ಸಮಯ ಸಮಯ ಉಳಿಯುತ್ತೆ, ಸಮಯ ಉಳಿಯುತ್ತೆ ಅಂತ.
ಹಾಂ, ಸಮಯ ಉಳಿಯುತ್ತೆ.
ಹಾಂ, ಅದೊಂಥರ ಸರಿ. ಆಮೇಲೆ ಧೂಪ ದೀಪ, ದೀಪಗಳು ಎಷ್ಟಾಗುತ್ತೆ ಒಂದು ಕೆ ಜಿಗೆ?
ಹಾಂ ಸರ್, ದೀಪಗಳು ಒಂದು ಕೆ ಜಿಗೆ ನೂರಿಪ್ಪತ್ತರಿಂದ ನೂರ ಮೂವತ್ತಾಗುತ್ತೆ ಸರ್.
ನೂರ ಮೂವತ್ತು. ಈಗೇನೋ ಸೊಳ್ಳೆ ಬತ್ತಿ ಮಾಡ್ತೀನಿ ಅಂತ ಮೊನ್ನೆಯಿಂದ ಹೇಳ್ತಾ ಇದ್ದೀರಿ, ಈ ಸೊಳ್ಳೆ ಬತ್ತಿದು ಯಾವ ರೀತಿ?
ಹ್ಞೂ ಹಾಂ ಸರ್, ಸೊಳ್ಳೆ ಬತ್ತಿಗೆ ನಾವು ಸೊಳ್ಳೆ ಬತ್ತಿ ಸಗಣಿ, ಒಂದು ಸಗಣಿಗೆ ಒಂದು ಕೆ ಜಿ ಸಗಣಿ ಇದ್ದರೆ ಅದರಲ್ಲಿ ಒಂದು ಮುನ್ನೂರು ಗ್ರಾಮ್ ಮರದೊಟ್ಟು ಹಾಕಿ ಹಾಕ್ತೀವಿ.
ಹ್ಞೂ
ಏನಕ್ಕೆ ಅಂದರೆ ಅದು ಬ ಬರ್ನ್ ಆಗಬೇಕು, ಬರ್ನಿಂಗ್ ಪ್ರಾಬ್ಲಮ್ ಆಗಬಾರ್ದು ಅಂತ ಅದಕ್ಕೆ ಹಾಕ್ತೀವಿ.
ಹ್ಞೂ
ಆಮೇಲೆ ರಾಳ ರಾಳ ಒಂದು ಕೆ ಜಿಗೆ ನಾವು ಮುನ್ನೂರು ಗ್ರಾಮ್ ರಾಳ ಹಾಕ್ತೀವಿ.
ಹ್ಞೂ
ಏನಕ್ಕೆ ಅಂದರೆ ಬರ್ನಿಂಗ್ ಪ್ರಾಬ್ಲಮ್ಗೆ ಅದು ಅದು ಧೂಪ. ರಾಳ ಅನ್ನೋದು ಯಾವುದೇ ಕೆಮಿಕಲ್ ಅಲ್ಲ, ಅದೊಂದು ಧೂಪ ಅಷ್ಟೇ, ಹಾಂ ಧೂಪ ಅದು.
ಧೂಪದ. ಹಾಂ
ಆಮೇಲೆ ಬೇವಿನೆಲೆ ಪುಡಿ, ಕಾಡು ತುಳಸಿ ಪುಡಿ, ನೀಲಗಿರಿ ಎಲೆ ಪುಡಿ, ಹೊಂಗೆ ಎಲೆ ಪುಡಿ ಎಲ್ಲ ಹಾಕಿ, ಆಮೇಲೆ ಕೊನರೆ ಗೆಡ್ಡೆ ಅಂತ ಬರುತ್ತೆ, ನಾಗರಮೋತ ಅಂತೀವಿ, ಭದ್ರಮುಷ್ಟಿ ಅಂತೀವಿ, ಅದನ್ನು ಪೌಡ್ರು ಮಾಡಿ ಆಮೇಲೆ ಜಿಗುಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಎಲ್ಲ ಪ್ರಮೋಷನ್ ಪ್ರಪೋರ್ಷನ್ ತಗೊಂಡು ಜಿಗುಟುನ ಅದು ಪ್ರಮಾಣಕ್ಕೆ ನೀವು ತಕ್ಕಂತೆ ಹಾಕೋಬೇಕು.
ಹ್ಞೂ ಹಾಂ ಹಾಂ ಹಾಂ.
ಅಂದರೆ ಎಷ್ಟು ಒಂದೊಂದು ಸಾರಿ ನೀವು ಬೇಕಾದ್ರೆ ಒಬ್ರು ಎಕ್ಸ್ಟ್ರಾ ಮಾಡಿ ಮಾಡ್ಕೋತಾರೆ, ಒಬ್ಬರು ನಮ್ಮ ಹತ್ರ ನಿಂಬೆ ಹುಲ್ಲು ಐತೆ ಹಾಕೋತೀವಿ ಅಂತಾರೆ, ಹಾಕೊಳ್ಳಿ ಪರ್ಫ್ಯೂಮ್ ಇರುತ್ತೆ ಒಂಚೂರು ಗಮ್ ಅನ್ನತ್ತೆ ಅಂತ. ನಿಂಬೆ ಹುಲ್ಲು ಅದೇ ಅವ್ರು ಹೆಂಗೆ ಮಿಕ್ಸ್ ಮಾಡ್ಕೊಳ್ತಾರೆ ಅದ್ರ ಮೇಲೆ. ಒಂದು ಕೆ ಜಿಗೆ ನಾನು ಹೇಳೋದು ನೂರೈವತ್ತರಿಂದ ಇನ್ನೂರು ಗ್ರಾಮ್ ಒಳಗಡೆ ಜಿಗುಟು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದು ನಾನು ಮಾಡೋಂಥ ಉತ್ಪನ್ನ ಉತ್ಪನ್ನಗಳು ಎಲ್ಲ ಸಗಣಿ ಗ ಗೋಮೂತ್ರದಿಂದ ಮಾಡಿರೋಂಥ ಉತ್ಪನ್ನಗಳು ಇವೆಲ್ಲ. ಇದು ಹ್ಯಾಂಗಿಂಗ್ ಗಣೇಶ, ಇದು ಹ್ಯಾಂಗಿಂಗ್ ಗಣೇಶ. ಮನೆ ಮುಂದೆ ಮನೆ ಒಳಗಡೆ ಯಾವ್ದಾರು ಗಿಫ್ಟ್ ಕೊಡಬೇಕು ಅಂದರೆ ಯಾರಿಗಾರ ಮದುವೆ ಮತ್ತು ಗೃಹಪ್ರವೇಶಗಳಿಗೆ ಅಂಥದಕ್ಕೆ ಗಿಫ್ಟ್ ಕೊಡ್ಬೋದು, ಮನೆ ಒಳಗೆ ನೇತಾಕೋಬೋದು.
ಈಗ ನೀನು ಎಷ್ಟು ವರ್ಷದಿಂದ ಮಾಡ್ತಾ ಇದೀಯಾ?
ಹ್ಞೂ ಹ್ಞೂ
ಹಿಂದೆ ಇದ್ದಂಥ ಆದಾಯಕ್ಕೂ ಇವತ್ತಿನ ಪರಿಸ್ಥಿತಿಗೂ ಯಾವ ರೀತಿ ಇದೆಯಪ್ಪ?
ಹ್ಞೂ ಆವಾಗ ನಾನು ಆದಾಯ ಮಾಡ್ತಿದ್ದೆ, ಸುಮ್ಮನೆ ಕಲಿಕೆಗೋಸ್ಕರ ಮಾಡ್ತಾ ಮಾಡ್ತಾ ಅಂದರೆ ಈಗ ಮಾಡೋದು ಸುಮ್ಮನೆ ಮಾರಾಟ ಮಾಡೋದು, ಅಲ್ಲಿ ಖರ್ಚಿಗೆ ಆಗೋಯ್ತಿತ್ತು, ಮಾಡೋದು ಮಾರೋದು.
ಹ್ಞೂ
ಅಂದರೆ ಅಷ್ಟು ಜನಸಂ ಜನ ಸಂಪರ್ಕ ಇರಲಿಲ್ಲ ನನಗೆ ಅಷ್ಟು.
ಸಂಪರ್ಕ ಇಲ್ಲ.
ಇವಾಗ ನೀವು ಸಿಕ್ಕಿದ್ರಿ, ಪುನೀತ್ ಅಣ್ಣ ಸಿಕ್ಕಿದ್ರು, ಆಮೇಲೆ ನಮ್ಮ ಶಶಿ ಅಣ್ಣವ್ರು ಸಿಕ್ಕಿದ್ರು. ಅವರೆಲ್ಲ ಸಿಕ್ಕಿದ್ಮೇಲೆ ಒಂದು ಸ್ವಲ್ಪ ಜನಸಂಪರ್ಕಗಳಲ್ಲೂ ಬೆಳೀತಾ ಹೋಯ್ತು. ಆಮೇಲೆ ನಂದಿ ರಥಯಾತ್ರೆ ನಡೀತು.
ಹಾಂ,
ನಂದಿ ರಥಯಾತ್ರೆದಲ್ಲಿ ಇದನ್ನು ಚಿಕ್ಕದು ಈ ಡ್ಯಾಶ್ ಬೋರ್ಡ್ ಗಣೇಶಗಳನ್ನ ಒಂದು ಇನ್ನೂರೈವತ್ತು ಮಾರಿದೆ ನಾನು ಅವಾಗ ನಂದಿ ರಥಯಾತ್ರೆದಲ್ಲೇ ಐದು ದಿನ ಹಾಂ ದೊಡ್ಡ ಪ್ರಮಾಣದಲ್ಲಿ ಮಾರಿದೆ.
ದೊಡ್ಡ ಪ್ರಮಾಣದಲ್ಲಿ. ಹಾಂ
ಆಮೇಲೆ ಈ ಈ ಗಣೇಶಗಳನ್ನ ಪುನೀತ್ ಅಣ್ಣವ್ರು ಆರ್ಡ್ರ್ ಕೊಟ್ಟರು, ಒಂದು ಐವತ್ತು ಆರ್ಡ್ರ್ ಕೊಟ್ಟಿದ್ದರು.
ಹ್ಞೂ
ಬರೋ ಅತಿಥಿಗಳಿಗೆಲ್ಲ ಇದನ್ನೇ ಈ ಮತ್ತು ಈ ದೀಪಗಳು, ಈ ಸಗಣಿ ಗಣೇಶ ಮತ್ತು ಸಗಣಿ ದೀಪಗಳನ್ನೇ ಗಿಫ್ಟ್ ಪ್ಯಾಕ್ ಆಗಿ ಮಾಡಿ ಬರೋ ಅತಿಥಿಗಳಿಗೆಲ್ಲ ಇದೇ ಕೊಟ್ಟಿರೋದು.
ಹ್ಞೂ
ಇವು ಹ್ಞೂ
ಈಗ ನಮ್ಮ ನಂದಿ ರಥಯಾತ್ರೆ ಆದಮೇಲೆ ಕೆಲವ್ರಿಗೆ ಅದ್ರ ಬಗ್ಗೆ ಒಂದು ಗಮನ ಹರಿಸುವಂಥ ಒಂದು ವಿಚಾರ ಆಯಿತು.
ಹ್ಞೂ ಹ್ಞೂ
ಈಗ ನಮ್ಮ ಗೋಸೇವಾ ಗತಿವಿಧಿ ಕ ಕಡೆಯಿಂದ ಮಾಡಿದಂಥ ಈ ಕಾರ್ಯಕ್ರಮ ಈಗ ಇಂಥ ಯುವಕರಿಗೆ ಒಂದು ದಾರಿದೀಪ ಆಯಿತು. ಈಗ ಉತ್ಪನ್ನಗಳು ಮಾಡ್ತಾಯಿದ್ರು, ಎಲ್ಲಿ ಮಾಡ್ತಾರೆ ಏನು ಮಾಡ್ತಾರೆ ಸುಮಾರು ಜನಕ್ಕೆ ಬೇಕು, ಎಲ್ಲಿ ಸಿಗುತ್ತೆ ಏನು ಎತ್ತ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ನಂದಿ ಯಾತ್ರೆ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡೋದ್ರಿಂದ ಇವರ ವಸ್ತುಗಳು ಇಡೀ ರಾಜ್ಯಕ್ಕೆ ಕೂಡ ಹೋಗಿದೆ. ಇವರೊಬ್ಬರೇ ಅಂತಲ್ಲ, ಈ ಥರ ಉತ್ಪನ್ನ ಮಾಡ್ತಕ್ಕಂಥವ್ರು ಆ ಪ್ರಾಂತ್ಯದವ್ರಿಗೆಲ್ಲ ಅವಕಾಶಗಳು ಕೊಟ್ಟಿದ್ದರು. ಇವ್ರಿಗೆ ಅಂದರೆ ಮೈಸೂರು ವಿಭಾಗದಲ್ಲಿ ನಮ್ಮ ಗೋಸೇವಾ ಗತಿವಿಧಿ ಸಂಯೋಜಕರು ಪುನೀತ್ ಅವರು, ಇವರು ಸಂಪೂರ್ಣವಾಗಿ ಒಂದು ಪದಾರ್ಥ ಮಾರಬೇಕು ಅಂತ ತೀರ್ಮಾನ ಆಗಿತ್ತು. ಇವ್ರದ್ದು ಮತ್ತು ಶಶಿ ಶಶಿ ಅವ್ರದ್ದು ಮತ್ತು ದುದ್ದ ಮರಿಗೌಡ್ರದ್ದು. ಈ ವಿಭಾಗದಲ್ಲಿ ಯಾರು ಮಾಡ್ತಾರೆ ಅವ್ರದ್ದು ಮಾರಾಟ ಮಾಡಬೇಕು ಅಂತ ಆ ಪ್ರಾಂತೀಯದವ್ರಿಗೆ ಅವಕಾಶ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡ್ತು. ಅದೇ ರೀತಿ ಇಡೀ ರಾಜ್ಯಾದ್ಯಂತ ಯಾರ್ಯಾರು ಗೋಮಯದಿಂದ ತಯಾರಿಸ್ತಕ್ಕಂಥ ವಸ್ತುಗಳೇನಿದೆ ಅದೆಲ್ಲನೂ ಕೂಡ ಒಂದು ಮಾರಾಟ ಮಾಡಲಿಕ್ಕೆ ಒಂದು ಅವಕಾಶ ಇತ್ತು. ಇದರಿಂದ ಒಬ್ಬ ಗೋಪಾಲಕನಿಗೆ, ಗೋಹಟ್ಟಿಯವ್ರಿಗೆ ಮತ್ತು ಗೋಶಾಲೆ ಈ ಮೂರು ಉಳಿಬೇಕು ಅನ್ನೋ ಉದ್ದೇಶ ನಮ್ಮದು. ಇದನ್ನು ಬಳಸ್ಕೊಂಡು ಅನೇಕ ಜನ ಈಗ ಒಂದು ಉದ್ಯೋಗವನ್ನು ಕಟ್ಕೊಂಡಿದ್ದಾರೆ. ಬರೀ ಇವರು ಉದ್ಯೋಗ ಕಟ್ಕೊಳ್ಳೋದು ಅಷ್ಟೇ ಅಲ್ಲ, ಇತರರಿಗೆ ಮಾದರಿಯಾಗಿ ಕೂಡ ಬದುಕ್ತಾ ಇದ್ದಾರೆ. ಇನ್ನು ಬೇರೆ ಸ್ಥಳದಲ್ಲೂ ಕೂಡ ಸುಮಾರು ತೋಟಗಳಿಗೆ ಇವ್ರಿಗೆ ನಾವು ಒಂದು ತರಬೇತಿ ಕೊಡಲಿಕ್ಕೆ ಹೇಳಿ ಆಗಲೇ ಒಂದು ಎರಡು ಮೂರು ತೋಟಕ್ಕೆ ತರಬೇತಿಯನ್ನು ಹೋಗಿ ಅಲ್ಲಿ ಕೊಟ್ಬಿಟ್ಟು ಬಂದಿದೆ. ಇದೇ ರೀತಿ ಯಾರು ಗ್ರಾಮಗಳಲ್ಲಿ ಕೇಳಿದ್ರೆ ಬಂದು ನಮಗೂ ಕೂಡ ಒಂದು ತರಬೇತಿ ಕೊಡಿ ಅಂತಂದರೆ ಬಂದು ತರಬೇತಿಯನ್ನು ಕೊಡ್ತಾರೆ. ಯಾಕಂದರೆ ಅವ್ರಿಗೆ ಇರ್ತಕ್ಕಂಥ ಕಾಲಾವಕಾಶದಲ್ಲಿ ಬಂದು ಒಂದು ಅರ್ಧ ದಿನ ಬಿಡುವು ಮಾಡಿಕೊಂಡು ಬಂದು ಹೇಗೆ ತಯಾರು ಮಾಡೋದು ಅಂತ ಹೇಳ್ಕೊಡ್ತಾರೆ. ಒಂದೇ ದಿನದಲ್ಲಿ ಕಲಿಯೋಕ್ಕಾಗಲ್ಲ, ಹಂತ ಹಂತವಾಗಿ ಬಂದಾಗ ಕಲಿಬೋದು. ಮತ್ತು ಈ ಜಾಗದಲ್ಲೂ ಕೂಡ ಇವರು ತರಬೇತಿಯನ್ನು ಕೂಡ ಕೊಡ್ತಾರೆ. ಈ ಒಂದು ನಂದಿ ರಥಯಾತ್ರೆ ಇಷ್ಟೊಂದು ಜನಕ್ಕೆ ದಾರಿದೀಪ ಆಗಿದೆ ಅನ್ನೋಕ್ಕೆ ಇದೊಂದು ನಿದರ್ಶನ. ಎಲ್ಲೋ ಇದ್ದಂಥ ವ್ಯಕ್ತಿಯನ್ನು ತಂದು ಒಂದು ಮುಂದೆ ತಂದು ಇವ್ರಿಗೊಂದು ಉದ್ಯೋಗವನ್ನು ಸೃಷ್ಟಿಯಾಗೋದ್ರ ಜೊತೆಗೆ ಒಂದು ಮಾರುಕಟ್ಟೆ ವ್ಯವಸ್ಥೆಯೂ ಕೂಡ ನಮ್ಮ ನಂದಿ ನಂದಿ ರಥಯಾತ್ರೆ ಮುಖಾಂತರ ಆಗಿದೆ ಅಂತ ನಾನು ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತೀನಿ. ಈ ಇವ್ರದ್ದು ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ಹೀಗೆ ಒಬ್ಬರು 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 ನೋಡ್ಕೊಂಡ್ಬಂದು ಇದು ಬೆಂಗಳೂರು ನಗರದಲ್ಲಿ ಒಂದು ಪ್ರಸಿದ್ಧ ಧಾರ್ಮಿಕ ಸಂಸ್ಥೆಗೆ ಇದು ಹೋಯಿತು. ಅವರು ಮೊದಲು ಪ್ರಾರಂಭದಲ್ಲಿ ಒಂದಷ್ಟು ನಮಗೆ ತಂದುಕೊಡಿ, ನಾನು ನೋಡ್ತೀವಿ ಯಾವ ರೀತಿ ಇದೆ ಇದ್ರ ಗುಣಮಟ್ಟ ನೋಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಸರಿ, ನಾನು ಇವನೇ ಹೋಗಿ ಒಂದು ಜಾಗಕ್ಕೆ ಕೊಟ್ಬಿಟ್ಟು ಬಂದ್ವಿ ಗುಣಮಟ್ಟ ನೋಡಿ ಅಂತ. ಒಂದು ಹತ್ತು ದಿವಸ ಬಿಟ್ಟು ಮತ್ತೆ ಅವ್ರು ಕರೆ ಮಾಡಿದ್ರು. ಕರೆ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು ಐವತ್ತು ಸಾವಿರ ದೀಪಗಳಿಗೆ ಅವರು ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ, ಕೊಟ್ಟರು ನಮಗೆ. ನಮಗೆ ಇನ್ನೆರಡು ತಿಂಗಳಲ್ಲಿ ಇದನ್ನು ವ್ಯವಸ್ಥಿತವಾಗಿ ಮಾಡಿಕೊಡಿ, ನಿಮ್ಗೆ ತುಂಬ ಗುಣಮಟ್ಟ ಚೆನ್ನಾಗಿದೆ. ಯಾಕಂದರೆ ಅವರು ಎರಡು ಮೂರು ಕಡೆ ಬೇರೆ ಬೇರೆ ಕಡೆ ತರಿಸಿದ್ರು. ಇವನು ಬೆಲೆ ಮತ್ತು ಗುಣಮಟ್ಟ ಎರಡು ಸರಿ ಇರೋದ್ರಿಂದ ಸುಮಾರು ಐವತ್ತು ಸಾವಿರ ದೀಪಗಳಿಗೆ ದೊಡ್ಡ ಮಟ್ಟದಲ್ಲಿ ಒಂದು ಏನಿದೆ ಆರ್ಡ್ರ್ ಸಿಕ್ತು ಇವ್ರಿಗೆ. ಯಾಕೆಂದರೆ ಆ ಮಟ್ಟದಲ್ಲಿ ಇವ್ರಿಗೆ ವರ್ಷ ಪೂರ್ತಿ ಮಾಡಿದ್ರು ಕೂಡ ಆ ಮಟ್ಟದ ಆರ್ಡ್ರ್ಗಳು ಒಂದೇ ಸತಿ ಸಿಗ್ತಾ ಇರಲಿಲ್ಲ. ಈಗೇನು ಅನಿಸುತ್ತೆ ಇವ್ರಿಗೆ, ಹಿಂದೆ ಎರಡು ವರ್ಷದಿಂದ ನಾನು ಮಾಡೋದು ಅಲ್ಲಲ್ಲಿ ಖರ್ಚಿಗಾಗೋದು ಮಾಡೋದು, ಯಾಕೆಂದರೆ ಇವ್ರಿಗೆ ಹುಡುಗನಿಗೆ ತಂದೆ ಇಲ್ಲ, ಇವ್ರ ತಾಯಿ ಮತ್ತು ಇವನೇ ಇಬ್ಬರೇ ಇರೋದು. ಒಂದು ಜೀವನಕ್ಕೆ ಆಧಾರ ಇದನ್ನೇ ಮಾಡ್ಕೋಬೇಕು ಅಂತ ಇವನು ಭಾಳ ಬಲವಾದ ನಿಶ್ಚಯ ಮಾಡ್ಕೊಂಡಿರೋದ್ರಿಂದ ಯಾವುದೇ ನಗರ ಪ್ರದೇಶಕ್ಕೆ ಹೋಗದೆ, ಎಲ್ಲೂ ಕೆಲಸಗಳಿಗೆ ಹೋಗದೆ ನಾನೇ ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಂಡು ನಾನೇ ಸ್ವಂತ ಉದ್ಯೋಗ ಮಾಡ್ತೀನಿ ಅಂತ ಇವನು ತಿಳ್ಕೊಂಡು ಮಾಡ್ತಿರೋದ್ರಿಂದ ಇದೇ ಆಧಾರ ಅವನಿಗೆ. ಇದರಲ್ಲಿ ಏನಾದ್ರು ಆದಾಯ ಬಂದರೆ ಇನ್ನು ಜೀವನ ಮಾಡ್ಬೋದು. ಹಿಂದೆ ಹೆಂಗೋ ಮಾಡಿ ಬ್ಯಾಲೆನ್ಸ್ ಮಾಡ್ತೀರಿ, ಇನ್ನು ಮುಂದೆ ಕಷ್ಟ ಇದೆ. ಅದರಿಂದ ಏನೋ ಮಾಡಬೇಕು ಅಂತಿದ್ದಾಗ ಅದೊಂದು ಧಾರ್ಮಿಕ ಸಂಸ್ಥೆಯವರು ಸುಮಾರು ಐವತ್ತು ಸಾವಿರಕ್ಕೆ ಆರ್ಡ್ರ್ ಕೊಟ್ಟರು. ಅದಲ್ಲದೆ ಇನ್ನು ಬೇರೆ ಬೇರೆ ಪದಾರ್ಥಗಳು ಆರ್ಡ್ರ್ ಕೊಟ್ಟಿರೋದ್ರಿಂದ ಒಂದು ಲಕ್ಷಕ್ಕಿಂತ ಮಿಗಿಲಾದಂಥ ಒಂದು ಆರ್ಡ್ರ್ ಸಿಕ್ತು. ಇದನ್ನೊಂದು ಎರಡು ತಿಂಗಳು ಎರಡೂವರೆ ತಿಂಗಳಲ್ಲಿ ಮಾಡಿ ಮುಗಿಸಿ ಅವರು ಅವ್ರ ಸಮಯಕ್ಕೆ ಸರಿಯಾಗಿ ಕೊಡಬೇಕು ಅಂತ ಹೇಳಿದ್ರೆ ಸಮಯಕ್ಕೆ ಸರಿಯಾಗಿ ಒಂದು ಹದಿನೈದು ದಿವಸ ಮುಂಚೆನೇ ಕೊಡ್ತೀನಿ ಅಂತ ಹೇಳಿದ್ದೇನೆ. ಯಾಕೆಂದರೆ ಸಮಯ ಪರಿಪಾಲನೆಯನ್ನು ಮಾಡಿದ್ರೆ ನಮ್ಗೆ ಇನ್ನೂ ಹೆಚ್ಚು ಹೆಚ್ಚು ಆರ್ಡ್ರ್ಗಳು ಬರುತ್ತೆ. ಅದನ್ನು ಉಳಿಸ್ಕೊಂಡಿದ್ದೀಗ ಅವ್ರು ಕೊಟ್ಟಾದಮೇಲೆ ಈಗ ಇನ್ನೂ ಸ್ವಲ್ಪ ಧೈರ್ಯ ಬಂತು ಇವನಿಗೆ, ನಾ ಇದರಿಂದ ಜೀವನ ಮಾಡ್ಬೋದು, ಇನ್ನೂ ಬೇರೆ ಬೇರೆ ಸಂಸ್ಥೆಯವರಾಗ್ಬೋದು ಅಥವಾ ನಾಗರಿಕರಾಗ್ಬೋದು, ಈಗ ಇಲ್ಲಿ ಶ್ರೀರಂಗಪಟ್ಟಣದಲ್ಲೇ ಇಲ್ಲಿ ಶಾಲೆ ಇದೆ, ಒಂದು ಶಾಲೆ, ಯಾವುದಪ್ಪ ಶಾಲೆ ಅದು? ಅವತ್ತು ಕಳಿಸಿದ್ನಲ್ಲ ನಿನಗೆ, ವಿದ್ಯಾಭಾರತಿ ಶಾಲೆ.
ವಿದ್ಯಾಭಾರತಿ.
ಅಲ್ಲಿ ವಾರ್ಷಿಕೋತ್ಸವಕ್ಕೆ ಹೇಳಿದ್ದೆ, ಹೋಗಿದ್ದು ಬಾಪ ಅಲ್ಲಿ ಕೇಳ್ತಿದ್ದಾರಂತ. ಇದನ್ನು ಮಕ್ಳುಗಳಿಗೂ ಕೂಡ ಅರಿವು ಮೂಡಿಸ್ತಕ್ಕಂಥ ಒಂದು ಕೆಲಸವನ್ನು ಈಗ ಆ ಶಾಲೆಯವರು ಕೂಡ ಮಾಡಿಸ್ತಾ ಇದ್ದಾರೆ. ನಮ್ಮ ಲಕ್ಷ್ಮೀಶ್ ಅವ್ರು ಆಗ್ಬೋದು, ಮಧುಸೂದನ್ ಆಗ್ಬೋದು, ಅವರು ಆ ಶಾಲೆಯಲ್ಲಿ ಮಾಡ್ತಾಯಿದ್ದಾರೆ. ಈಗ ಮಾಡಿದಂಥ ಮಕ್ಳಿಗೆ ಏನಾಗುತ್ತೆ, ಮುಂದೆ ಇದನ್ನೇ ಬಳಸಬೇಕು ಅಂತ ನಾವೆಲ್ಲ ಒಂದಷ್ಟು ಜನ ಒಂದು ತಂಡ ಒಂದು ಸಂಕಲ್ಪ ಮಾಡ್ಕೊಂಡಿದ್ದೀವಿ. ನಾವು ಯಾವ್ದಾದ್ರು ಮದುವೆ ಆಗ್ಬೋದು ಅಥವಾ ಇನ್ಯಾವ್ದಾದ್ರು ಹುಟ್ಟುಹಬ್ಬ ಆಗ್ಬೋದು, ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಗೋಮಯದಲ್ಲಿ ಮಾಡಿರ್ತಕ್ಕಂಥ ವಸ್ತುವನ್ನೇ ನಾವು ಕೊಡಬೇಕು ಅಂತ ತೀರ್ಮಾನ ಮಾಡೋದ್ರಿಂದ ಶೇಕಡ ಎಪ್ಪತ್ತೈದರಿಂದ ಎಂಬತ್ತರಷ್ಟು ಭಾಗ ಗೋಮಯ ವಸ್ತುಗಳನ್ನೇ ನಾವು ಉಡುಗೊರೆಯಾಗಿ ಕೊಡ್ತಾಯಿದ್ವಿ. ಈ ಥರ ಎಲ್ಲರೂ ಒಂದೊಂದು ಸಂಕಲ್ಪ ಮಾಡ್ಕೊಂಡು ಕಡೆ ಪಕ್ಷ ಒಂದು ಇಪ್ಪತ್ತೈದು ಭಾಗ ಮೂವತ್ತು ಭಾಗನಾರು ಇದ್ರಲ್ಲಿ ಕೊಡ್ತೀನಿ ಅಂತಂದರೆ ಅನೇಕ ಗೋಹಟ್ಟಿಗಳು ಉಳಿಯುತ್ತೆ, ಗೋಪಾಲಕನು ಉಳ್ಕೋತಾನೆ, ಗೋಶಾಲೆಗಳು ಕೂಡ ಉಳ್ಕೋತ್ತೆ. ಬರೀ ನಾವು ಹಾಲಿನಿಂದ ಹೋಗ್ತಕ್ಕಂಥದ್ದಲ್ಲ, ಗೋಮಯದಿಂದ ಮಾಡಿರ್ತಕ್ಕಂಥದ್ರಲ್ಲೂ ಕೂಡ ಜೀವನ ಮಾಡ್ಬೋದು ಅಂತ ಇಂಥ ವ್ಯಕ್ತಿಗಳೆಲ್ಲ ತೋರಿಸ್ತಾ ಇದ್ದಾರೆ. ನಾವು ಅದಕ್ಕೆ ಬೆಂಬಲವಾಗಿ ಅವ್ರಿಗೇನು ನಾವು ಉಚಿತವಾಗಿ ಏನೂ ಕೊಡಬೇಕಾಗಿಲ್ಲ, ಹಣಕಾಸು ಕೊಡಿ, ಧನ ಸಹಾಯ ಮಾಡಿ, ಅಸಹಾಯ ಮಾಡಿ ಅಂತಿಲ್ಲ. ಅವ್ರು ಮಾಡಿದಂಥ ಉತ್ಪನ್ನಕ್ಕೆ ಒಂದು ನಾವು ಬೆಲೆ ಕೊಟ್ಟು ಖರೀದಿ ಮಾಡಿದಾಗ ಅವರು ಕೂಡ ಉಳ್ಕೋತಾರೆ ಮತ್ತು ಒಂದು ಉತ್ತೇಜನ ಕೊಟ್ಟಂಗೆ ಆಗುತ್ತೆ. ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಒಂದು ಉದ್ಯೋಗ ಸೃಷ್ಟಿ ಆಗ್ತದೆ. ಯಾಕೆಂತಂದ್ರೆ ಎಲ್ಲ ನಗರೀಕರಣಕ್ಕೆ ಅಲ್ಲಿ ಇಲ್ಲಿ ಹೋಗ್ತಾರೆ, ಇದು ಪರಿಸರಕ್ಕೆ ಪೂರಕವಾದಂಥದ್ದು. ಪರಿಸರಕ್ಕೆ ಪೂರಕವಾಗಿದೆ, ಯಾವುದೇ ಹಾನಿ ಇಲ್ಲ ಏನಿಲ್ಲ. ಎಲ್ಲ ಒಂದು ಕಡೆ ಗುಳೆ ಹೋಗಿ ನಗರ ಪ್ರದೇಶವನ್ನು ಹಾಳು ಮಾಡಿ ಅಲ್ಲಿ ಮಾಲಿನ್ಯ ಮಾಡೋ ಬದಲು ನಾವು ಹುಟ್ಟಿದ್ದಂಥ ಸ್ಥಳದಲ್ಲಿ, ನಾವು ಇರ್ತಕ್ಕಂಥ ಸ್ಥಳದಲ್ಲೇ ಇದನ್ನು ಮಾಡ್ಬೋದು. ಆಮೇಲೆ ಬಂಡವಾಳನೂ ಕೂಡ ಹೆಚ್ಚಿಗೆ ಇಲ್ಲ. ಇರೋರು ಸ್ವಲ್ಪ ಸಣ್ಣ ಪುಟ್ಟ ಮಿಷಿನ್ಗೆ ಹಾಕೋಬೋದು, ಇಲ್ಲದೇ ಇದ್ದರೆ ಎಲ್ಲರೂ ಪುಡಿ ಮಾಡಿಕೊಡ್ತಾರೆ. ಪುಡಿ ಮಾಡಿದ ಬರೀ ಸಗಣಿ ಎತ್ಕೊಂಬಂದು ಇವರು ಉತ್ಪನ್ನಗಳನ್ನ ಮಾಡ್ಕೋಬೋದು. ಅದನ್ನು ಕೂಡ ಇವ್ರು ತರಬೇತಿನೂ ಕೂಡ ಕೊಡ್ತಾರೆ. ಯಾರು ಆಸಕ್ತಿ ಇದ್ದರೆ ನಾವು ಕಲಿತೀನಿ ಮಾಡ್ತೀನಿ ಅಂತಂದರೆ ಸಂಪರ್ಕ ಮಾಡಿದ್ರೆ ಆ ಉದ್ಯೋಗಕ್ಕೆ ಒಂದು ಒಂದು ತರಬೇತಿನೂ ಕೂಡ ಕೊಡ್ತಾರೆ. ಹಂತ ಹಂತವಾಗಿ ಇವ್ರಿಗೆ ಏನು ಮಾರುಕಟ್ಟೆ ವೃದ್ಧಿಯಾಗಿದೆ, ಇವರೇ ನೆಕ್ಸ್ಟು ಅದನ್ನು ಖರೀದಿ ಮಾಡಿ ಕೊಡ್ತಕ್ಕಂಥ ದಿನವೂ ದೂರ ಇಲ್ಲ, ಅದು ಕೂಡ ಬಂದೇ ಬರ್ತದೆ. ಯಾಕಂದರೆ ಇವ್ರು ಎಷ್ಟು ತಯಾರು ಮಾಡ್ಬೋದು ಮಾಡ್ಬೋದು. ಆರ್ಡ್ರಸ್ ಜಾಸ್ತಿ ಆದಾಗ ಅವ್ರಿಗೂ ಎಲ್ಲ ಒಂದೊಂದು ಆರ್ಡ್ರ್ಗಳು ಕೊಟ್ಕೊಂಡು ತಗೊಂಡು ಅದು ವಿತರಣೆ ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಆಮೇಲೆ ಅವ್ರಿಗೂ ಕೂಡ ಹೆಂಗೆ ಉದ್ಯೋಗ ಮಾಡ್ಬೋದು, ಯಾವ ರೀತಿ ಮಾರುಕಟ್ಟೆ ಮಾಡ್ಬೋದು ಅಂತ, ಯಾಕಂದರೆ ಇವ್ರಿಗೆ ಅನುಭವ ಆಗಿರುತ್ತೆ. ಈಗಾಗಲೇ ಎರಡು ವರ್ಷದಿಂದ ಇವನಿಗೆ ಸಣ್ಣ ಪುಟ್ಟ ಅನುಭವ ಆಗಿದೆ. ಈಗ ಒಂದು ಪ್ರಚಲಿತಕ್ಕೆ ಬಂದಿದ್ದಾನೆ, ಮಾರಾಟ ಮಾಡ್ಬೋದು, ನಾನು ಇದನ್ನ ಜೀವನ ಮಾಡ್ಬೋದು ಅಂತ ಈಗ ಬಂದಿದ್ದಾನೆ. ಅದೇ ರೀತಿ ಎಲ್ರಿಗೂ ಹಂತ ಹಂತವಾಗಿ ಆಗುತ್ತೆ. ಒಂದೇ ಸತಿ ಇವತ್ತು ಮಾಡಿದ ತಕ್ಷಣ ನಾಳೆಗೆ ಆಗಲಿಲ್ಲ. ಇವನ ಶ್ರಮನೂ ಕೂಡ ಎರಡು ಮೂರು ವರ್ಷದಿಂದಿದೆ. ಇವ್ರ ಬೆನ್ನೆಲುಬಾಗಿ ಇವ್ರ ತಾಯಿನೂ ಕೂಡ ನಿಂತ್ಕೊಂಡಿರೋದ್ರಿಂದ ಏನು ವಿಚಲಿತನಾಗದೆ ಇದನ್ನೇ ನಾನು ಇದರಲ್ಲೇ ನಾವು ಜೀವನ ಮಾಡಬೇಕು ಅಂತ ತುಂಬ ತಿಳ್ಕೊಂಡಿರೋದ್ರಿಂದ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಈಗ ಒಂದು ಹಂತ ಹಂತವಾಗಿ ಅಭಿವೃದ್ಧಿನೂ ಕೂಡ ಆಗ್ತಾಯಿದೆ. ಮುಂದಿನ ದಿನಗಳಲ್ಲಿ ಇತರರಿಗೆ ಇವನು ಕೂಡ ತರಬೇತಿಯನ್ನು ಕೊಟ್ಟು ಅವ್ರನ್ನೂ ಕೂಡ ಸ್ವಂತ ಉದ್ಯೋಗವನ್ನು ಸೃಷ್ಟಿ ಮಾಡಲಿಕ್ಕೆ ಒಂದು ಅನುಕೂಲ ಮಾಡ್ಕೊಡ್ತೀನಿ ಅಂತ ಹೇಳ್ತೀನಿ.